Hello my dear families, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ ಒಂದು ವಾಕ್ ಹೋಗ್ಬಿಟ್ಟು ಬಂದೆ. ಬಂದುಬಿಟ್ಟು ಲೈಟಾಗಿ ಒಂದು ಟೀ ಹಿಡಿದು ಕುಡಿದು ಬ್ರೇಕ್ಫಾಸ್ಟು ಮುಗಿಸಾಯಿತು. ಸೊ ತಲೆ ಸ್ನಾನ ಮಾಡಬೇಕಿವತ್ತು. ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ಎವ್ರಿ ವೀಕ್ ಒಂದೊಂದು ಟೈಮಲ್ಲಿ ಅವ್ರ ಹತ್ರ ಆಯಿಲ್ ಮಸಾಜ್ ಮಾಡಿಸ್ಕೊತೀನಿ. ಸ್ವಲ್ಪ ಚೆನ್ನಾಗಿರುತ್ತೆ, ಆದಂಗಿರುತ್ತೆ. ನಮಗೊಂದು ಸ್ವಲ್ಪ ಹಸ್ಬೆಂಡೇ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಫೀಲು ಸಿಗುತ್ತೆ. ಸೊ ಅವ್ರು ಚೆನ್ನಾಗಿ ಈ ಥರ ಆಯಿಲ್ ಮಸಾಜ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಬನ್ ಹಾಕ್ಬಿಟ್ಬಿಡ್ತಾರೆ. ಸೊ ಇವತ್ತು ಲಿಯಾಗೆ ಸ್ವಿಮ್ಮಿಂಗ್ ಕ್ಲಾಸ್ ಇದೆ. ಅವಳನ್ನ ಸ್ವಿಮ್ಮಿಂಗ್ ಕರ್ಕೊಂಡೋಗಿ ಆದಮೇಲೆ ಅವಳಿಗೂ ಹೆಂಗೂ ಸ್ನಾನ ಮಾಡಿಸ್ಬೇಕು. ಅದು ಮುಗಿಸ್ಬಿಟ್ಟು ನಾನು ಹಾಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಿಮ್ಮಿಂಗ್ ಕ್ಲಾಸಿಗೆ ಬಂದಿದ್ದೀನಿ. ಸೊ ಆದಷ್ಟು ಸ್ವಿಮ್ಮಿಂಗ್ ಕ್ಲಾಸು ಸ್ವಲ್ಪ ಚೆನ್ನಾಗೇ ಮಾಡ್ತಾ ಇದ್ದಾಳೆ. ಸ್ವಲ್ಪ ಎಲ್ಲ ಭಯ ಪಡ್ತಿದ್ಲು ಆವಾಗ, ಇವಾಗ ಚೆನ್ನಾಗಿ ಅವಳು ಸ್ವಿಮ್ ಮಾಡ್ಕೊಂಡು ಹೋಗೋಷ್ಟು ಅವಳಿಗೆ ಸ್ವಲ್ಪ ಇದಾಗಿದೆ. ಅದು ತುಂಬ ಲೆಂತಿಯಾಗಿರುತ್ತೆ, ಅರ್ಧ ಅರ್ಧ ಮಾಡ್ತಾಯಿದ್ಲು. ಇವಾಗ ಸ್ವಲ್ಪ ಸಮ್ಟೈಮ್ಸ್ ಫುಲ್ ಫುಲ್ಲಾಗಿ ಹೋಗೋಕ್ಕೆ ಅವಳಿಗೆ ಸ್ವಲ್ಪ ಧೈರ್ಯನೂ ಬಂದುಬಿಟ್ಟಿದೆ. ಅದು ಅಲ್ಲದೆ ಅವಳಿಗೆ ಸ್ವಲ್ಪ ಇಮ್ಯುನಿಟಿನೂ ಚೆನ್ನಾಗಿ ಬರ್ತಾಯಿದೆ, ಮತ್ತು ಆಕ್ಸಿಜನ್ ಲೆವೆಲು ಚೆನ್ನಾಗಿ ಇನ್ಕ್ರೀಸ್ ಆಗಿದೆ. Because breathing problem ಏನಾದರೂ ಇದ್ದರೆ ಸ್ವಿಮ್ಮಿಂಗ್ ಮಾಡಿದ್ರೆ ಎಲ್ಲ ಕ್ಯೂರ್ ಆಗುತ್ತೆ, ಚೆನ್ನಾಗೂ ಆಗುತ್ತೆ. ಸೊ ನಿಮಗೆ ಬ್ಯಾಲೆನ್ಸಾಗಿ ನಿಮ್ಮ ಬಾಡಿ ಮಾತ್ರ ಇರೋದಕ್ಕೆ ಟ್ರೈ ಮಾಡುತ್ತೆ. ಏನಾದರೂ ವೆಯ್ಟ್ ಲಾಸ್ ಮಾಡಬೇಕು, ಹೈಟ್ ಆಗಬೇಕು, ಅಥವಾ ಏನಾದರೂ ಪ್ರಾಬ್ಲಮ್ ಇದೆ ಬಾಡಿಯಲ್ಲಿ, ಭಯ ಇದೆ, ಫಿಯರ್ ಇದೆ ಅಂದವರು ಇದನ್ನು ಮಾಡಿಸಿ, ತುಂಬ ಚೆನ್ನಾಗಿರುತ್ತೆ ಹೆಲ್ತ್ಗೆ. ಸೊ ಇದು ಮುಗಿಸ್ಕೊಂಡು ಸ್ಲಿಪ್ಪರ್ಸ್ ಎಲ್ಲ ಬೇಡದಿರೋದೆಲ್ಲ ಸುಮಾರು ಚಪ್ಪಲಿಗಳಿತ್ತು, ಅವೆಲ್ಲ ಮನೇಲಿ ಸುಮ್ಮನೆ ತುಂಬ್ಕೊಂಡಿದ್ದಾವೆ. ಸೊ ಅದನ್ನೆಲ್ಲ ತೆಗೆದು ಕೊಟ್ಬಿಡೋಣ ಅಂತ ಇಷ್ಟು ಸ್ಲಿಪ್ಪರ್ಸು ಬೇಡವಾಗಿರೋದು ಸ್ವಲ್ಪ ಎಲ್ಲ ತೆಗೆದು ಇಟ್ಬಿಟ್ಟೆ. ಸ್ಲಿಪ್ಪರ್ ಆಗಲಿ ಬಟ್ಟೆ ಆಗಲಿ ನಿಮಗೆ ಬೇಡ, ನೀವು ಯೂಸ್ ಮಾಡ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಸುಮ್ಮನೆ ಅದನ್ನು ಡಂಪ್ ಮಾಡಿಡಬೇಡಿ. ಅವೆಲ್ಲ ಒಂಥರ ಅದು ನೆಗೆಟಿವ್ ಆಗೇ ಇರುತ್ತೆ ಅದು. ಸೊ ಯೂಸ್ ಮಾಡದೇ ಇರೋದೆಲ್ಲ ತೆಗೆದು ಕೊಟ್ಬಿಡಿ. ಸ್ವಲ್ಪ ಸ್ಲಿಪ್ಪರ್ ಸ್ಟ್ಯಾಂಡರ್ಡೆಲ್ಲ ಕ್ಲೀನ್ ಆಗುತ್ತೆ. ನಮಗೆ ಬೇಕಾದಾಗ ನ್ಯೂ ನ್ಯೂ ಆ್ಯಡ್ ಮಾಡಿದಾಗ ನಮಗೆ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತೆ, ರಿಲ್ಯಾಕ್ಸೇಷನಲ್ಲೂ ಇರುತ್ತೆ. ಸೊ ಇವಳ್ದೆಲ್ಲ ತುಂಬ ಸ್ಲಿಪ್ಪರ್ಸು ಎತ್ತಿ ಎಸಿತಾನೇ ಇರ್ತೀನಿ, because ಅವರೆಲ್ಲ ಮೂರು ಮೂರು ತಿಂಗಳಿಗೆ ಬೆಳಿತಾನೇ ಇರ್ತಾರೆ. ಅದು ಅಲ್ಲದೆ ಚಿಕ್ಕ ಚಿಕ್ಕದು ಆಗ್ತಾನೇ ಇರುತ್ತೆ, ಚೆನ್ನಾಗಿರುತ್ತೆ ಸಮ್ಟೈಮ್ಸು. ಬಟ್ ಚ ಸಮ್ಟೈಮ್ಸು ನಮಗೆ ಬೇಜಾರಾಗ್ಬಿಟ್ಟು ಎತ್ತೆಸ್ದು ಬಿಡ್ತೀವಿ. ಸೊ ನಾನಿವಾಗ ಇದನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದೀನಿ ವಾಶ್ ಮಾಡೋದಕ್ಕೆ. ಸೊ ವಾಷಿಂಗ್ ಮಿಷಿನಲ್ಲಿ ಇದನ್ನು ಹಾಕಬೇಕಾದಾಗ ನಾವು ನಾರ್ಮಲ್ ಕ್ಲಾತ್ನ ಹೆಂಗೆ ವಾಶ್ ಮಾಡ್ತೀವೋ ಅದೇ ರೀತಿ, ಬಟ್ ಸ್ವಲ್ಪ ನಾನು ಬಂದು ವ್ಯಾನಿಷ್ನ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಲಿಕ್ವಿಡ್ನ ಸ್ವಲ್ಪ ಕಮ್ಮಿ ಹಾಕ್ತೀನಿ. ಅದು ನೀಟಾಗಿ ಎಲ್ಲ ಹೋಗುತ್ತೆ. ಎಷ್ಟು ಕೊಳೆ ತುಂಬಿಕೊಂಡಿದೆ ನೀಟಾಗಿ ಹೋಗುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ಟು ಸೊ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ನ್ಯಾಕ್ಸು, ಮನೆಗೆ ಬೇಕಾಗಿರೋ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಶಾಪಿಗೆ ಬಂದಿದ್ದೀನಿ. ಸೊ ಇಲ್ಲೆಲ್ಲ ತುಂಬ ಆಫರ್ಗಳು ಬಿಟ್ಟಿರ್ತಾರೆ, ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನನಗೆ ಡಿಮಾರ್ಟಲ್ಲೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತಂತ, ಎಲ್ಲ ಕಡೆಯೂ ಒಂದೇ ಥರ ಇರುತ್ತೆ. ಬಟ್ ನೆಕ್ಸ್ಟ್ ಮಂತ್ ಅಲ್ಲಿಗೆ ಹೋಗೋಣ ಅಂತ ಇದ್ದೀನಿ. ಇಲ್ಲಿ ಬಂದು ಒಂದು ಕಡೆಯೂ ಡಿಮಾರ್ಟಿಗೆ ಹೋಗಿಲ್ಲ. ಸೊ ನೋಡೋಣ, ಏನಾದರೂ ಟೈಮ್ ಸಿಕ್ಕಿದಾಗ ನೆಕ್ಸ್ಟ್ ಮಂತ್ ಅಲ್ಲೂ ಹೋಗಿ ಚೆಕ್ ಮಾಡ್ತೀನಿ. ಸೊ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಮನೆಗೆ ಬೇಕಾಗಿರೋ ಥಿಂಗ್ಸು ಮತ್ತು ಮಕ್ಕಳಿದಾವಲ್ಲ, ಮಕ್ಳು ಅಲ್ಲಿ ಹೋದರೆ ಏನಾದ್ರು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಆ ಥರ ಬೇಕು. ಸೊ ತುಂಬ ಇವಾಗ ಬಿಸಿಲಿರೋದ್ರಿಂದ ತುಂಬ ಜಾಸ್ತಿ ಬಂದು ಫ್ರೂಟ್ಸೇ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ಅಲ್ಲೆಲ್ಲ ತೊಗೊಂಡು ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೇ ಕ್ಲಿನಿಕ್ ಇದೆ. ಸೊ ಮತ್ತು ಫಾರ್ಮಸಿನೂ ಇದೆ, ಪ್ರತಿಯೊಂದು ಇದರೊಳಗೆ ಇರುತ್ತೆ ನಮಗೆ ಬೇಕಾಗಿರೋದು. ಅಲ್ಲಿ ಹೋಗಿಬಿಟ್ಟು ಅಮ್ಮನಿಗೆ ಬೇಕಾಗಿರೋ ಕೆಲವು ಟ್ಯಾಬ್ಲೆಟ್ಸು, ನಮಗೆ ಬೇಕಾಗಿರೋ ಬೇಸಿಕ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದಿದ ತಕ್ಷಣ ಜ್ಯೂಸ್, ನನ್ನ ಮಿಡ್ ಸ್ನ್ಯಾಕ್ಸ್ ಜ್ಯೂಸ್. ನಮ್ಮ ನಾವು ವೆಯ್ಟ್ ಲಾಸಲ್ಲಿದ್ದೀವಿ ಅಥವಾ ಮ್ಯಾ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿದ್ದೀವಿ ಅಂದರೆ ಮಿಡ್ ಸ್ನ್ಯಾಕ್ಸು ತುಂಬಾ ಇಂಪಾರ್ಟೆಂಟ್. ಇಲ್ಲಾಂದರೆ ಮಧ್ಯಾಹ್ನ ಹೆವಿ ಊಟ ಮಾಡ್ತೀವಿ, ಅದಕ್ಕೋಸ್ಕರ. ಸೊ ಅದು ಏನು ಕಾರ್ಡ್ ಅಂದರೆ ಅದು ಸ್ಕೇಟಿಂಗ್ ಕ್ಲಾಸ್ಗೆ ಬೇಕಾಗಿದ್ರೆ ಅದರ ಆ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರಿಗೊಂದು ಒಂದು ಅಕಾಡೆಮಿ ಇದೆ, ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ಸೊ ನೆಕ್ಸ್ಟ್ ಜ್ಯೂಸ್ ಹಾಕಿಬಿಟ್ಟು ಲಿಯಾಗೂ ಜ್ಯೂಸು ಹಾಕಿದೆ. ಸೊ ತಂದಿದ್ದಷ್ಟು ಜ್ಯೂಸ್ನು ಇವತ್ತು ಜ್ಯೂಸ್ ಹಾಕ್ಬಿಟ್ಟೆ, because ಅವಳಿಗೂ ಸ್ವಲ್ಪ ಕೊಡೋಣ ಅಂತ. ಆರೆಂಜ್ ಜ್ಯೂಸ್ ತುಂಬ ತುಂಬ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು, ಬೋನ್ಗೆ ಒಳ್ಳೆಯದು, ಹೇರ್ಗೆ ಒಳ್ಳೆಯದು, ಐಸ್ಗೆ ಒಳ್ಳೆಯದು, ಬಾಡಿಗೇನೆ ಫುಲ್ಲು ಒಳ್ಳೆಯದೇ ಅದು. ಸೊ ಎಷ್ಟು ನೀಟಾಗಿ ವಾಶ್ ಆಗಿದೆ ನೋಡಿ, ಕರೆಕ್ಟಾಗಿ ತುಂಬ ಪಳ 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 ಅಂತ ಹೊಳಿತಿರುತ್ತೆ ಸ್ಲಿಪ್ಪರ್ಸು. ಅಟ್ಲೀಸ್ಟ್ ನಾನು ಒಂದು ಮಂತ್ಲಿ ಒನ್ಸೋ ಟೂ ಮಂತ್ಸ್ ಒಂದು ಸತಿನೂ ಈ ಥರ ಸ್ಲಿಪ್ಪರ್ಸ್ನೆಲ್ಲ ವಾಷಿಂಗ್ ಹಾಕ್ಬಿಡ್ತೀನಿ ವಾಷಿಂಗ್ ಮಿಷಿನಲ್ಲೇ. ಈ ಅದು ವಾಷಿಂಗ್ ಹಾಕಿದ ತಕ್ಷಣ ವಾಷಿಂಗ್ ಮಿಷಿನ್ ವಾಶ್ ಮಾಡಬೇಕಲ್ಲ, ಆ ಟೈಮಲ್ಲಿ ಇದನ್ನು ಹಾಕಿಬಿಟ್ಟು ವಾಷಿಂಗ್ ಮಿಷಿನ್ನ ವಾಶ್ ಮಾಡೋಕ್ಕೆ ಹಾಕ್ಬಿಡ್ತೀನಿ. ಆವಾಗ ನಿಮಗೆ ಏನೇ ಮಣ್ಣು ಏನೇ ಇದ್ದರೂ ಕೂಡ ನೀಟಾಗಿ ವಾಷಿಂಗ್ ಮಿಷಿನ್ ಕ್ಲೀನಾಗಿ ಹೋಗುತ್ತೆ. ಸೊ ತುಂಬಾ ನೀಟ್ ಕ್ಲೀನಾಗಿರುತ್ತೆ ನೋಡಿ. ಸೊ ಎಷ್ಟು ನಮಗೆ ಬೇಕೋ ಅಷ್ಟು ನೀಟಾಗಿರುತ್ತೆ. ಲಿಯಾದು ಸುಮಾರು ಶೂಸ್ ಎಲ್ಲ ಬಂದು ಸ್ಕೂಲಿಗೆ ಹೋಗೋ ಶೂಸ್ ಎಲ್ಲ ಮತ್ತು ಇನ್ನೇನೆಲ್ಲ ವಾಶ್ ಮಾಡಿಡಬೇಕು. ಅವಳಿಗೆ ಒಂದು ಮೂರು ನಾಲ್ಕು ಪೇರ್ ಇಟ್ಟಿದ್ದೀನಿ. ಸೊ ಯಾಕಂದರೆ ಶೂಸ್ ಎಲ್ಲ ಅವಕ್ಕೆ ತುಂಬ ಸಡನ್ನಾಗಿ ಬೇಕು ಅಂದರೆ ಬೈ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಹಾಗೆ ಸ್ವಲ್ಪ ಅಮೆಝಾನ್ ಪಾರ್ಸಲೆಲ್ಲ ಬಂದಿತ್ತು, ಇದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಬೈ ಮಾಡಿದ್ರೆ ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಸ್ವಲ್ಪ ಅರ್ಜೆಂಟಲ್ಲಿದ್ದೆ ಮನೆಗೆ ಹೋಗೋ ಪ್ಯಾಕಿಂಗಲ್ಲಿ, ಅದನ್ನೆಲ್ಲ ಬೇಗ ಬೇಗ ನಾನು ಅನ್ಬಾಕ್ಸಿಂಗ್ ಮಾಡಿಟ್ಬಿಟ್ಟೆ. ಸೊ ಮಧ್ಯಾಹ್ನ ಲಂಚ್ ಬಂದು ದೋಸೆ ಮತ್ತು ಎಗ್ ಟೊಮೊಟೊ ಗೊಜ್ಜು, ಎರಡೆರಡು ದೋಸೆ ತೊಗೊಂಡಿದ್ದೀನಿ. Because ಇದು ಹಿಟ್ಟು, ಅಕ್ಕಿ ಹಿಟ್ಟು ದೋಸೆ. ಅಕ್ಕಿ ಹಿಟ್ಟು ದೋಸೆ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಎರಡು ದೋಸೆ ತೊಗೊಂಡಿದ್ದೀನಿ, ಮತ್ತು ಎಗ್ ತೊಗೊಂಡಿದ್ದೀನಿ ಅದಕ್ಕೋಸ್ಕರ. ಸೊ ಮಧ್ಯಾಹ್ನ ಲಂಚ್ ಮುಗಿಸಿ ಅವಳಿಗೆ ಸ್ಕೇಟಿಂಗ್ ಕ್ಲಾಸ್ ಕರ್ಕೊಂಡೋಗಿದ್ದೀನಿ. ಇವತ್ತೊಂದು ಪಾರ್ಟಿ ಇದೆ, ಬರ್ಡೇ ಪಾರ್ಟಿ. ಸೊ ಬೇಗ ಹೋಗಬೇಕು, ಹಾಗಾಗಿ ಸ್ಕೇಟಿಂಗ್ ಕ್ಲಾಸಿಗೆ ನಾನು ಅವಳ ಜೊತೆ ಬಂದುಬಿಟ್ಟು ಅವಳನ್ನ ಕರ್ಕೊಂಡು ಬೇಗ ಹೋಗೋಣ ಅಂತ ನಾನು ಬಂದಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದು ಮುಗಿಸ್ಬಿಟ್ಟು ಅವಳನ್ನ ಕಳ್ಸಿ ಮನೆಗೆ ಕಳಿಸ್ಬಿಟ್ಟು ನಾನು ಜಿಮ್ಮಿಗೆ ಹೊರಟೆ. ಸೊ ಇವತ್ತು ಬೇಗನೆ ಹೋಗಬೇಕು ಅಂತ ಹೇಳಿ ಬಂದೆ. ಮಳೆ ಬರ್ತಾಯಿತ್ತು, ಮಳೆ ಬರೋ ಮೂಮೆಂಟಲ್ಲಿತ್ತು. ಆದರೆ ಬಂದು ಕ್ಲಾಸ್ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ. ಇದೇ ನಮ್ಮ Gym ಫುಲ್ ಖಾಲಿ ಇದೆ ನೋಡಿ. ಆ ಒಂದೊಂದು ಬಾಕ್ಸ್ ಹಾಕಿದ್ದಾರೆ ನೋಡಿ, ಅದು ಒಬ್ರೊಬ್ರು ನಿಂತ್ಕೊಳ್ಳೋಕ್ಕೆ. ಸೊ ಅದನ್ನು Gym ಮುಗಿಸ್ಕೊಂಡು ಬಂದೆ ಮನೆಗೆ, ಜೋರು ಮಳೆ ಬಿದ್ದೋಯ್ತು. ಗೊತ್ತಿಲ್ಲ, ಇಲ್ಲೆಲ್ಲ ಫುಲ್ ಸ್ಟಾಲ್ ಬೇರೆ ಹಾಕಿದ್ದಾರೆ, ಪಾಪ ಏನಾಗಿರುತ್ತೋ ಗೊತ್ತಿಲ್ಲ. ಮತ್ತು ನೈಟು ಹೊರಟ್ಬಿಟ್ಟು Gym ಬಂದು ನಾವು ಮಾಡೋ ವರ್ಕೌಟು ವೀಡಿಯೋ ಮಾಡೋಂಗಿಲ್ಲ, ಅದಕ್ಕಾಗಿ ನಿಮಗೆ ಬರೀ ಮನೆ ಮಾತ್ರ ತೋರಿಸ್ದೆ, ಅಂದರೆ Gym ವರ್ಕೌಟ್ ಪ್ಲೇಸ್ ಮಾತ್ರ ತೋರಿಸಿದ್ದೀನಿ. ಸೊ ಲಿಯಾ ನಾನು ಹೊರಟ್ಬಿಟ್ಟು ನೋಡಿ, ಇದು ಫುಲ್ ಸ್ಟಾಲ್ ಇವತ್ತು ಮಂತ್ಲಿ ಒನ್ ಟೈಮ್ ಸ್ಟಾಲ್ ಈ ರೀತಿ ಹಾಕ್ತಾರೆ, ನಿಮ್ಗೆ ಆಲ್ರೆಡಿ ತೋರಿಸಿರ್ತೀನಿ. ಎಲ್ಲ ಥರದ್ದು ಬರುತ್ತೆ, ಕ್ಲಾದಿಂಗ್ ಬರುತ್ತೆ, ಜ್ಯುವೆಲ್ಸ್ ಬರುತ್ತೆ, ಆಮೇಲೆ ಈ ರೀತಿ ಕ್ರಾಕರೀಸ್, ಕಿಚನ್ ಕ್ರಾಕರೀಸ್, ಪಿಕ್ಕಲ್ಸು. ನಿಮ್ಗೆ ಅಲ್ಲೇ ನಿಮಗೆ ಡಿನ್ನರ್ಸ್ ಬೇಕಂದರೆ ಡಿನ್ನರು ಮತ್ತು ಚಾಟ್ಸು ಎಲ್ಲ ಇರುತ್ತೆ ಅದ್ರ. ಸೊ ಇವತ್ತು ನನ್ನ ಫ್ರೆಂಡ್ ಮಗಳದ್ದು ಬರ್ಡೇ ಆಗಿರೋದ್ರಿಂದ ನಾವಿಲ್ಲಿ ಏನು ನೋಡೋಕ್ಕೆ ಹೋಗ್ತಾ ಇಲ್ಲ. ನೋಡಿ ಮಳೆ ಬಂದಿದೆ, ಬಟ್ ನೆಲ ಎಲ್ಲ ಎಷ್ಟು ಚೆನ್ನಾಗಿ ಡ್ರೈ ಆಗಿಬಿಟ್ಟಿದೆ. ಸೊ ಮತ್ತೆ ಮತ್ತೆ ಮಳೆ ಬರೋ ಮೂಮೆಂಟಲ್ಲೇ ಇತ್ತು, ಸಂಜೆ ಫುಲ್ ಮಳೆ ಬಂತು. ಬಟ್ ಈ ಒಂದು ನೆಲ ಇದೆಯಲ್ವ, ಅದು ಎಷ್ಟು ಬೇಗ ಡ್ರೈ ಆಗುತ್ತೆ ಅಂದರೆ ಅಷ್ಟು ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಬರ್ಡೇ ಪಾರ್ಟಿಯಲ್ಲಿ ಟ್ಯಾಟೂ ಆರ್ಟಿಸ್ಟ್ ಬಂದಿದ್ದರು, ಮತ್ತು ಈ ಒಂದು ಏನದು ಕ್ಯಾರಿಕೆಚ್ ಅಂತೀವಲ್ವ, ಅದನ್ನು ಬಂದಿದ್ದರು. ಸೊ ಅವಳಿಗೆ ಫಸ್ಟು ಹೋಗಿದ ತಕ್ಷಣ ಅವಳ ಹ್ಯಾಂಡಿಗೆ ಟ್ಯಾಟೂ ಹಾಕಿಸ್ಕೊಂಡ್ಲು. ಆಮೇಲೆ ಅದು ಬರ್ಡೇ ಬೇಬಿ, ಬರ್ಡೇ ಬೇಬಿದು ಬಂದು ಡ್ರಾಯಿಂಗ್ ಮಾಡ್ತಾಯಿದ್ರು. ಸೊ ಫ್ಯಾಮಿಲಿ ಫುಲ್ ಇನ್ವೈಟ್ ಮಾಡಿದರು. ಇಲ್ಲ ಆಲ್ಮೋಸ್ಟ್ ಬರ್ಡೇ ಎಲ್ಲ ಅಂದರೆ ಬರೀ ಮಕ್ಕಳು ಒಂದು ಟೀಮ್ ಇನ್ವೈಟ್ ಮಾಡುತ್ತೆ, ಇಲ್ಲ ಅಂದರೆ ಮಕ್ಕಳು ಮದರ್ಸ್ನ ಇನ್ವೈಟ್ ಮಾಡ್ತೀವಿ, ಇಲ್ಲ ಅಂದರೆ ಸಮ್ಟೈಮ್ಸ್ ಈ ಥರ ನಾವು ಫ್ಯಾಮಿಲಿ ಸಮೇತ ಹೋಗೋದು ಒಂದು ಅವಕಾಶ ಸಿಗುತ್ತೆ. ಸೊ ಆ ಟೈಮಲ್ಲಿ ಮಿಸ್ ಮಾಡದೆ ಖಂಡಿತ ಹೋಗ್ತೀವಿ. Because ಒಬ್ರೊಬ್ರು ಹೋಗೋದಂದ್ರೂ ಹಸ್ಬೆಂಡ್ ಪಾಪ ಮನೇಲಿ ಬಿಟ್ಟು ಹೋಗೋದು ಬೇಜಾರೇ, ಅವ್ರಿಗೆ ಆಫೀಸ್ ಇರುತ್ತೆ, ಅವರು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರಲ್ಲ ಅಂತ ಹೇಳಿ ಸಮ್ಟೈಮ್ಸ್ ಮಿಸ್ಸು ಮಾಡಿಕೊಂಡು ಹೊರ್ಗಡೆ ಎಲ್ಲಾರು ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತೀನಿ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಮೀಟ್ ಆದರು, ಸರಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಆಯಿತು. ಅವಳದು ಫ್ರೆಂಡ್ಸು, ಲಿಯಾ ಫ್ರೆಂಡ್ಸು, ಅವಳ ಜೊತೆ ಚೆನ್ನಾಗಿ ಆಟ ಆಡಿಕೊಂಡು, ಮೇಯ್ನಾಗಿ ಹೋಗೋದು ಮಕ್ಕಳ ಒಂದು ಹ್ಯಾಪಿನೆಸ್ಗಷ್ಟೇ. ಸೊ ಅವ್ರು ಚೆನ್ನಾಗಿ ಆಟ ಆಡಿಕೊಂಡು ಅವ್ರದ್ದು ಮೈಂಡ್ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ. ಇವಾಗ ಮಳೆ ಬರ್ತಿರೋದ್ರಿಂದ ಹೊರಗಡೆನೂ ಆಡೋಕ್ಕೆ ಕಳ್ಸೋಕ್ಕೆ ಆಗ್ತಾಯಿಲ್ಲ, ಮಣ್ಣೆಲ್ಲ ತುಂಬ ನೀರು ತುಂಬಿಕೊಂಡಿರುತ್ತೆ ಹಾಗಾಗಿ. ಸೊ ಇವ್ರದ್ದು North Indian complete food, because ಇಲ್ಲಿ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಇರೋರೆಲ್ಲ ನಾರ್ತ್ ಇಂಡಿಯನ್ಸೇ. ಸೊ ನಮಗೆ ಅದೆಲ್ಲ ಅಷ್ಟು ಸೆಟ್ ಆಗಲ್ಲ ನನಗೆ ಆ್ಯಕ್ಚುಲಿ. ನನ್ನ ಹಸ್ಬೆಂಡ್ ಎಲ್ಲ ರೀತಿಯೂ ತಿಂತಾರೆ, ನಾನು ಸ್ವಲ್ಪ ಕ್ಯಾರೆಟ್, ಆನಿಯನ್ಸು, ಈ ರೀತಿ ಹಪ್ಳ ಮತ್ತು ಮಧ್ಯದಲ್ಲಿರೋ ಚಾಟ್, ಆ ಚಾಟ್ ತಿನ್ನೋಕ್ಕಾಗಿಲ್ಲ ನನಗೆ, ಮತ್ತು ರೋಟಿನೂ ತಿನ್ನೋಕ್ಕಾಗಿಲ್ಲ, ಬರೀ ನೂಡಲ್ಸ್ ಮಾತ್ರ ತಿಂದೆ, ಸ್ವೀಟ್ಸು ತಿನ್ನೋಕ್ಕಾಗಿಲ್ಲ, ಪಿಕ್ಕಲ್ ಒಂಚೂರು. ಸೊ ಇಷ್ಟನ್ನು ತಿಂದ್ಕೊಂಡು ಮನೆಗೆ ಬಂದುಬಿಟ್ವಿ ಬೇಗನೆ ಮುಗಿಸ್ಕೊಂಡು. ಸೊ ಬಂದಿತ್ತ ಎಂಟು ಎಂಟು ಗಂಟೆಗೆಲ್ಲ ಬಂದ್ವಿ. ಬಟ್ ಲಿಯಾಗಂತೂ ಹೊಟ್ಟೆ ಹಸಿವಾಗಿದೆ, ಅವಳು ಒಂದು ಹತ್ತುವರೆಯಲ್ಲಿ ಹಿಟ್ಟು ತೊಗೊಂಡು ಅವಳೇ ದೋಸೆ ಮಾಡ್ಕೊಂಡು ತಿಂತಾಯಿದ್ಲು. ಸೊ ಇವತ್ತಿನ ಡೇ ಹೀಗೆ ಹೋಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇಷ್ಟವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಎಲ್ಲ ಕೊಡ್ತಿರೋ ಎಲ್ಲ ನನ್ನ ಸಬ್ಸ್ಕ್ರೈಬ್ಸು thanks ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, take care.